ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru, ಜನವರಿ 10. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ನೌಕರರ ಕೂಟ ಸಂಘ KSRTC staff and workers credit cooperative society ಚುನಾವಣೆಯು ಇದೇ ಜನವರಿ 21ರಂದು ನಡೆಯಲಿದ್ದು, ಇದಕ್ಕೆ ಅಧಿಕೃತವಾಗಿ ಇಂದು ಚಾಲನೆ ನೀಡಲಾಯಿತು. ನಗರದ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಕೂಟದ ಕಾರ್ಯಕರ್ತರಿಂದ ವಿಶೇಷ ಪೂಜೆ ಸಲ್ಲಿಸಿ ನಂತರ ಚುನಾವಣೆಗೆ ಅಧಿಕೃತವಾಗಿ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯ ಗೌರವಾಧ್ಯಕ್ಷರಾದ ಬಿಎಸ್ ಸುರೇಶ್, ಜಿಲ್ಲಾಧ್ಯಕ್ಷರಾದ ಎಂ ಆನಂದಕುಮಾರ್, ರಾಜ್ಯ ಮುಖಂಡರುಗಳಾದ ತಾಳ ಶಾಸನ ಮೋಹನ್, ಮಹಾಂತೇಶ, ಎಸ್ಸಿ ಎಸ್ಟಿ ಸಂಘದ ಅಧ್ಯಕ್ಷರಾದ ಸುರೇಶ್, ಭಾನುಮತಿ, ಪುಟ್ಟಸ್ವಾಮಿ, ಕೂಟದ ಕಾರ್ಯಕರ್ತರುಗಳಾದ ಕೆಎಸ್ ರಾಘವೇಂದ್ರ, ಬಾಲಪ್ಪ ಹರಬಾವಿ, ಪುಟ್ಟಸ್ವಾಮಿ, ಸಿದ್ದೇಶ್, ಎನ್ ರಾಜುರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಸಾರಿಗೆ ನೌಕರರ ಕೂಟಕ್ಕೆ, ಸಾರಿಗೆ ನೌಕರರ ಕೂಟಕ್ಕೆ, ಸಾರಿಗೆ ನೌಕರರ ಕೂಟಕ್ಕೆ, ಸಾರಿಗೆ ನೌಕರರ ಕೂಟಕ್ಕೆ.
mysuru ಇತಿಹಾಸದಲ್ಲಿ ಇವತ್ತು ನಡೀತಾ ಇರುವಂತ KSRTC staff and workers society ಏನಿದೆ, ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ, ಅದರದ್ದು ಚುನಾವಣೆಯಲ್ಲಿ ಒಂದು ಇತಿಹಾಸನ ಸ್ಥಾಪನೆ ಮಾಡುವಂತ ದಿನ ಆಗಿದೆ. ಈ ಇತಿಹಾಸ ಏನಂತ ಹೇಳಿದ್ರೆ, ಹಿಂದೆ ಇದ್ದಂತ ಯಾವುದೇ ಸಂಘಟನೆಗಳ ನಾಯಕರುಗಳು ಆ ಸೊಸೈಟಿಯನ್ನು ನಡೆಸ್ತಾ ಇದ್ರು. ಹಲವಾರು ಅವ್ಯವಹಾರ, ಹಲವಾರು ರೀತಿಯ ಭಿನ್ನಾಭಿಪ್ರಾಯ, ಅನ್ಯೋನ್ಯತೆ ಇವ್ಯಾವುದೂ ಕಾಣದೆ ಸಹಕಾರ ಇಲಾಖೆ ಅಡಿನಲ್ಲಿ ಕೆಲಸ ಮಾಡ್ತಾ ಇತ್ತು. ಈಗ ಅದು ಏನು ಹಳೆ ಸಂಸ್ಕೃತಿ ಇದೆ, ಆ ಸಂಸ್ಕೃತಿನ ಬದಲಾಯಿಸಿ ಒಂದು ಹೊಸ ಆಡಳಿತ ವ್ಯವಸ್ಥೆನ ಕೊಡುವಂತ ಒಂದು ಪ್ರಯತ್ನನೇ ಇವತ್ತಿನ ದಿವಸ ಈ ರಾಜ್ಯ ಮಟ್ಟದ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನೌಕರರ ಕೂಟ ಏನಿದೆ ಅದರದ ಒಂದು ಪ್ರತಿಫಲ ಅಂತ ಹೇಳ್ಬೋದು, ಅದರದ ಪ್ರಯತ್ನ ಅಂತ ಹೇಳ್ಬೋದು. ಆ ಪ್ರಯತ್ನದ ಹಿನ್ನೆಲೆಯಲ್ಲಿ ಇವತ್ತು 15 ಜನ ಅಭ್ಯರ್ಥಿಗಳನ್ನ ಈ ಒಂದು ಸೊಸೈಟಿ ಏನಿದೆ ಆ ಸೊಸೈಟಿಗೆ ಅಭ್ಯರ್ಥಿಗಳನ್ನಾಗಿ ನಾವು ಚುನಾಯಿಸಿದ್ದೀವಿ. ಆ ಅಭ್ಯರ್ಥಿಗಳು ನಮಗೆ ಒಂದು ಆತ್ಮವಿಶ್ವಾಸ ಏನಂತ ಹೇಳಿದ್ರೆ, ಸಂಪೂರ್ಣವಾಗಿ 100ಕ್ಕೆ 100 ಅವರು ಅಭಿಮತ ತಗೊಂಡು ಬಹುಮತ ಪಡ್ಕೊಂಡು ಈ ಒಂದು KSRTC staff and workers credit cooperative society ಮೈಸೂರಿನಲ್ಲಿ ಏನಿದೆ ಅದರದ್ದು ಅವ್ಯವಹಾರಗಳು ಏನಿದೆ ಅದನ್ನ ಕೊನೆ ಮಾಡುವಂತ ಒಂದು ಚರಮ ಗೀತನ ಇವತ್ತು ಹಾಡ್ತಾರೆ ಅಂತ ಒಂದು ವಿಶ್ವಾಸದಲ್ಲಿ ನಾವು ಇವತ್ತು ನಾವೆಲ್ಲ ಸೇರಿದ್ದೀವಿ. ಭಗವಂತನ ಪ್ರಾರ್ಥನೆ ಮಾಡ್ಕೋತೀವಿ, ಈ ಶಕ್ತಿ ನಮ್ಮ ಕೂಟಕ್ಕೆ ಮತ್ತೆ ನಮ್ಮ ಅಭ್ಯರ್ಥಿಗಳಿಗೆ ಕೊಡ್ಲಿ ಅಂತ ಈ ಸಂದರ್ಭ ನಾನು ಕೇಳ್ಕೊತೀನಿ. ಎಲೆಕ್ಷನ್ನು ಇವತ್ತು 21ನೇ ತಾರೀಕು ಇದೇ ತಿಂಗಳು ನಡೀತಾ ಇದೆ. 21ನೇ ತಾರೀಕು ಜನವರಿ 2024ಕ್ಕೆ ನಡೀತಾ ಇದೆ. ಅದಕ್ಕೆ 13ನೇ ತಾರೀಕು ನಮ್ಮ ಕ್ಯಾಂಡಿಡೇಟ್ಸ್ ಕಡೆ ದಿನ ಇತ್ಯರ್ಥ ಮಾಡುವಂಥದ್ದು. ಅಭ್ಯರ್ಥಿಗಳು ಯಾರು ಇರ್ತಾರೆ ಅಂತ ಅಲ್ಲಿ ಇದು ನಾಮಿನೇಷನ್ ಫೈಲ್ ಮಾಡಿ ಅದಕ್ಕೆ ಲಾಸ್ಟ್ ಡೇ. Anything else? ನನ್ನ ಹೆಸರು ಸುರೇಶ್ BS ಅಂತ ಹೇಳಿ, ನಾನು ಕೂಟದ ರಾಜ್ಯ ಮಟ್ಟದ ಗೌರವ ರಾಜ್ಯಾಧ್ಯಕ್ಷ ಆಗಿದ್ದೀನಿ. ಅದೇ ರೀತಿ ನನ್ನ ಜೊತೆಯಲ್ಲಿ mysuru ವಿಭಾಗದ ಅಧ್ಯಕ್ಷರಾದಂಥ ಇವರು ಆನಂದ್ ಕುಮಾರ್ ಅವರು ಇದ್ದಾರೆ. ಹಾಗೆ ನಮ್ಮ ಸ್ನೇಹಿತರಾದಂಥ ಇಲ್ಲಿ ಮಾಂತೇಶ್ ಮತ್ತೆ ಕುಮಾರ್ ಇವರೆಲ್ಲರೂ ಸೇರಿದ್ದಾರೆ. ಇಲ್ಲೆಲ್ಲರೂ ನಾಯಕರೇ. ರಾಜ್ಯ ಏನ್ ನಾವು ಹುದ್ದೆಗಳು ತಗೊಂಡಿರ್ಬೋದು, ಆದ್ರೆ ಪ್ರತಿಯೊಬ್ಬರಿಗೂ ಅದೇ ಒಂದು ಶಕ್ತಿ ಚೈತನ್ಯ ಇಟ್ಕೊಂಡು ಇವತ್ತು ಈ ಪ್ರತಿಬಿಂಬಿಸ್ತಾ ಇದ್ದಾರೆ ಈ ಕೋಟಾನ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ನಾನು ನಿರ್ವಾಹಕಿ, ಕುವೆಂಪು ನಗರ ಡಿಪೋನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ 2024 ಇದೇ ತಿಂಗಳು 21ನೇ ತಾರೀಕು ಏನು ನಮ್ಮ ಸೊಸೈಟಿಯ ಎಲೆಕ್ಷನ್ ನಾವು ಮಾಡ್ತಾ ಇದ್ದೀವಿ. Staff and worker society election ನಡೀತಾ ಇದೆ. ಏನು ಇದು ಈ ಕೂಟ ಅಂತ ಹೇಳಿದ್ರೆ, ಇದು ನೌಕರರ ಪರವಾಗಿದೆ. ಈ ಕೂಟ ಒಂದೇನಿದೆ, ನಮ್ಮ ನ್ಯಾಯಯುತ ಬೇಡಿಕೆಗಳಿಗೋಸ್ಕರ ಹೋರಾಡ್ತಾ ಇದ್ದಾರೆ. ಅದರಲ್ಲಿ ಹಲವಾರು ನೋವನ್ನ ನಮ್ಮ ಕಾರ್ಮಿಕರು, ನಮ್ಮ ಅಣ್ತಮ್ದಿರು ಎಲ್ಲರೂ ಅನುಭವಿಸ್ತಿರೋದನ್ನ ನೋಡ್ಕೊಂಡೇ ಬರ್ತಿದೀವಿ. ಆದ್ರೆ ಇದೇ ತಿಂಗಳು ನಡೆಯುವಂತ ಚುನಾವಣೆಯಲ್ಲಿ ನಾವೇನು 15ಕ್ಕೆ 15 ಅಭ್ಯರ್ಥಿಗಳಿದ್ದೇವಲ್ಲ, ನಾವೆಲ್ರಿಗೂ ನಮ್ಗೆ ಬಹುಮತ ಖಂಡಿತ ಇದೆ. ಎಲ್ಲೋದ್ರೂ ನಮ್ಗೆ ಒಳ್ಳೆ ವಿಶ್ವಾಸ ವ್ಯಕ್ತಪಡಿಸ್ತಾರೆ. ಯಾಕೆ ಅಂದ್ರೆ ಈ ಕೂಟ ಒಂದೇನಿದೆ, ಈ ಸಂಸ್ಥೆ, ಈ ಕೂಟ ಒಂದು ನಮ್ಮ ನೌಕರರ ಕೂಟ ಏನಿದೆ, ಕಾರ್ಮಿಕರ ಪರವಾಗಿ ನಿಂತಿರೋದ್ರಿಂದ ಎಲ್ರೂ ನಮ್ಗೆ ಸಹಕಾರ ಕೊಡ್ತಾರೆ. ನಾವು ಅದೇ ರೀತಿ 15ಕ್ಕೆ 15 ನನ್ನನ್ನು ಸೇರಿಸಿದಂಗೆ ಅಭ್ಯರ್ಥಿಗಳು ಗೆದ್ದು ನೌಕರರ ಮುಂದಿನ ಒಳ್ಳೆ ಭವಿಷ್ಯಕ್ಕೋಸ್ಕರ ನಾವು ಖಂಡಿತ ಸೊಸೈಟಿನಲ್ಲಿ ನಾವು ದುಡಿತೀವಿ ಅಂತ ಹೇಳ್ತೀವಿ, ಅವ್ರ ಪರವಾಗಿ ನಿಲ್ತೀವಿ ನಾವು ಅಂತ ಹೇಳ್ತೀವಿ. ಎಲ್ರೂ ಬೆಂಬಲ ದಯವಿಟ್ಟು ಕೊಡ್ಬೇಕು ಈ ಸಂದರ್ಭದಲ್ಲಿ ನಾನು ಕೇಳ್ಕೊತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ, ಕೂಟಕ್ಕೆ ಜಯವಾಗಲಿ. ಭಾನುಮತಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
shreegari ನಿಮ್ಮ ಮನದಾಳದ ಗರಿ. shreegari ನಿಮ್ಮ ಭಾವನೆಗಳ ಗರಿ. shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು shreegari, ತನು ಮನ ಧನಗಳ ಗರಿದು shreegari, ವಿಶ್ವದ ದೇಶದ ನಾಡಿನ ಗರಿದು shreegari. shreegari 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 ನಿಮ್ಮ ಮನದಾಳದ ಗರಿ.